ಪಿಒಪಿ ಗಣೇಶನ ಮೂರ್ತಿಗಳ ತಯಾರಿ ಹಾಗೂ ಮಾರಾಟವನ್ನು ಸರ್ಕಾರ ನಿಷೇಧಿಸಿದ್ದರೂ ಅವುಗಳ ಬಳಕೆ ಸಂಪೂರ್ಣ ನಿಂತಿಲ್ಲ. ಇಲ್ಲಿ ನೋಡಿ, ಆನೇಕಲ್ ಹೊಸೂರು ರಸ್ತೆ ಗುಡ್ನಹಳ್ಳಿ ಕೆರೆಯಲ್ಲಿ ಪಿಒಪಿ ಗಣೇಶ ಮೂರ್ತಿಗಳು ವಿಸರ್ಜನೆಯಾಗಿವೆ. ಪರಿಸರಕ್ಕೆ ಮಾರಕವಾಗುವ ಪಿಒಪಿ ಮೂರ್ತಿಗಳನ್ನು ಕೂರಿಸಿದರೆ ಹತ್ತು ಸಾವಿರ ದಂಡ ಮತ್ತು ಜೈಲು ಶಿಕ್ಷೆ ವಿಧಿಸುವುದಾಗಿ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಎಚ್ಚರಿಕೆ ನೀಡಿದ್ದರು. ಆದರೂ ಗುಡ್ನಹಳ್ಳಿ ಕೆರೆಗಳಲ್ಲಿ ಪಿಒಪಿ ಮೂರ್ತಿಗಳನ್ನು ವಿಸರ್ಜನೆ ಮಾಡಲಾಗಿದೆ. ಅಧಿಕಾರಿಗಳ ಕಣ್ಣು ತಪ್ಪಿಸಿ ಕೆಲವರು ಕೆರೆಗಳಲ್ಲಿ ಇಂತಹ ಮೂರ್ತಿಗಳನ್ನು ವಿಸರ್ಜನೆ. ಪಿಒಪಿ ಅಥವಾ ಮಣ್ಣಿನ ಮೂರ್ತಿಗಳ ವ್ಯತ್ಯಾಸ ಪತ್ತೆ ಹಚ್ಚುವುದು ಸುಲಭವಲ್ಲ. ಹಾಗಾಗಿ ಪಿಒಪಿ ಮೂರ್ತಿಗಳು ಪೊಲೀಸ್ ಇಲಾಖೆ, ಪುರಸಭೆ ಇಲಾಖೆ, ಪಂಚಾಯಿತಿ ಸಿಬ್ಬಂದಿಗಳ ಗಮನಕ್ಕೆ ಬಂದಿಲ್ಲವೇ? ಈ ಮೂರ್ತಿಗಳು ಕರಗದೆ ಇರುವುದನ್ನು ಗಮನಿಸಿದಾಗ ಅವು ಪಿಒಪಿ ಮೂರ್ತಿಗಳು ಎಂಬುದು ಗೊತ್ತಾಗಿದೆ. ಕೆರೆಯಲ್ಲಿ ಪಿಒಪಿ ಗಣಪನ ಮೂರ್ತಿಗಳನ್ನು ವಿಸರ್ಜನೆ ಮಾಡಿರುವುದು ಬೆಳಕಿಗೆ ಬಂದಿದೆ. ಗಣೇಶೋತ್ಸವ ಸಂಭ್ರಮ ನಗರದೆಲ್ಲೆಡೆ ವಿಘ್ನ ವಿನಾಯಕನ ಸಂಭ್ರಮ ಜೋರಾಗಿತ್ತು. ಸಮುದಾಯ ಒಗ್ಗೂಡಿಸಿ ಪ್ರೀತಿ ಪಸರಿಸುವ ಗಣೇಶನ ಮೂರ್ತಿಗಳು ಎಲ್ಲೆಲ್ಲೂ ಕಂಗೊಳಿಸಿದವು. ಲಂಬೋದರನ ದರ್ಶನ ಪ್ರತಿದಿನ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಣ್ಮನ ಸೆಳೆದವು ಹಾಗೂ ಗಣಪತಿ ಮೂರ್ತಿ ವಿಸರ್ಜನೆ ಮೆರವಣಿಗೆಯಲ್ಲಿ ನೃತ್ಯ ಹಾಡುಗಳ ಆರ್ಭಟ ಜೋರಾಗಿತ್ತು. ಆದರೆ ಪರಿಸರಕ್ಕೆ ಮಾರಕವಾಗುವ ಪಿಒಪಿ ಮೂರ್ತಿಗಳನ್ನು ಕೂರಿಸಿ ಕೆರೆಗಳಲ್ಲಿ ಪಿಒಪಿ ಮೂರ್ತಿಗಳನ್ನು ವಿಸರ್ಜನೆ ಮಾಡಲಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಮುಂದೆ ಏನು ಕ್ರಮ ತೆಗೆದುಕೊಳ್ಳುತ್ತಾರೆ? ಮುಂದಿನ ಸಂಚಿಕೆಯಲ್ಲಿ.